ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬಂದ್ರ, ಜ್ಞಾನದಿಂದ ಜಾಗ್ರತ, ಅಜ್ಞಾನದಿಂದ ಸುಸುಪ್ತಿ, ಜ್ಞಾನ ಅಜ್ಞಾನ ಎರಡೂ ಮಿಶ್ರ. ತಾನಾಗಲದರಿಂದೇ ಕನಸು ಅಪ್ಪುದಲೆ ವನಜಾನಿನಿ ತಿಳಿಯುವ ಈ ಕ್ರಮದಿಂದ. ಅಂದ್ರೆ ಇಲ್ಲಿ ಏನ್ ಹೇಳ್ಕೊತ ಬಂದ್ರು, ಎಲೆ ಮೈತ್ರಿಯೇ, ಎಂತಾಕಿ ನೀನು ಕಮಲಮುಖಿಯೇ, ಕಮಲದಂತ ಮುಖವುಳ್ಳವಳೆ ಅಂತೆಲ್ಲ ಆಕಿಗೆ ಉಪಮೆ ಕೊಡ್ತಾರ. ಅಷ್ಟು ನೀನು ಸ್ವಚ್ಛವಾಗಿದ್ದವಳೆ, ತಿಳಿಯುವುದಕ್ಕಾಗಿ ನೀನು ಅಷ್ಟು ನೀನು ಶುಭ್ರವಾದ ಮೈತ್ರಿ ದೇವಿ ಅಂತೇಳಿ ಕಮಲಮುಖಿಯೇ ಅಂತ ಹಿಂಗ ತನ್ನ ಶಿಷ್ಯಳಿಗೆ ಸಂಬೋಧನೆ ಮಾಡಿ ಹೇಳಿದಂತ ಮಾತುಗಳನ್ನ ನಾವು ಇಲ್ಲಿ ಪ್ರೀತಿಯಿಂದ, ಅಂದ್ರ ನಾವು ಯಾರಿಗೆ ಆದ್ರ ಪ್ರೀತಿಲಿಂದ ಅಂದಾಗ ನಮಗೊಂದೇನೋ ಆನಂದದ ಇದ್ದಾಗ ನಾವು ಪ್ರೀತಿಲಿಂದ ಮಾತಾಡ್ತೇವೆ. ಅವಾಗ ತಾಯಿನೂ ಕೂಡ ಮಗಳಿಗೆ ಮಾತಾಡ್ತಾಳ, ನನ್ನ ರಾಜ ನೋಡು ಅಂತಾಳ. ಆದ್ರ ರಾಜ ಇರಂಗಿಲ್ಲ, ಆ ಪ್ರೀತಿ ಭಾವದಿಂದ ಅಲ್ಲಿ ಏನಂತಾಳ, ರಾಜ ಅಂತೇಳಿ ಅವನ ಅಷ್ಟ ಆನಂದ ಪಟ್ಟು ರಾಜನಾಗಿ ಕಾಣ್ತಾಳ. ಹಂಗಿಲ್ಲಿ ತನ್ನ ಹೆಂಡತಿಗೆ ಪ್ರೀತಿಯಿಂದ ಮಾತಾಡ ಮುಂದ ನಾವು ಕೂಡ ಬಹಳ ಒಂದು ಆನಂದದಾಗ ಒಂದ ಬಹಳ ಒಳ್ಳೆ ಮಾತುಗಳನ್ನ ಸಂಭವಿಸಿ ಮಾತಾಡ್ತೇವೆ. ಹಂಗ ಅವರು ಕೂಡ ಅಲ್ಲಿ ಅವಳ ಶುಭ್ರವಾದ ಇದನ್ನು ತಿಳಿತಿಯಲ್ಲ, ಅದಕ್ಕೆ ನೀನು ಕಮಲದಂತ ಹೃದಯ ಉಳ್ಳವಳೆ, ಮನಸ್ಸು ಉಳ್ಳವಳೆ ಮತ್ತು ಸ್ವಚ್ಛ ಇದ್ದವಳೆ ಅಂತ ಹಿಂಗ ಅಲ್ಲಿ ಸಂಬೋಧನೆ ಮಾಡಿ ಅವ್ರು ಹೇಳ್ಕೋತ ಹೊಂಟಾರ. ಇಲ್ಲಿ ಏನಾಯ್ತು, ಸತ್ವ ರಜ ತಮಗಳು ಗುಣಗಳ ಮೂಲಕ ಉತ್ಪನ್ನಗಳಾಗಿ ತೋರುವ ಜ್ಞಾನಾದಿಗಳ ಮುಖ್ಯತೆಯಿಂದ ಜಾಗೃತಿಗಳು ತೋರುತ್ತವೆ. ಜ್ಞಾನಾದಿಗಳ, ಜ್ಞಾನ ಆದಿಗಳಂದ್ರೆ ಜ್ಞಾನ ಹೇಳಿದಲ್ಲ, ಮೂರ ಸತ್ವಗುಣ, ರಜಗುಣ, ತಮೋಗುಣ. ಯಾವ್ಯಾವ ಜಾಗ್ರದಾಗ ಸತ್ವಗುಣ ಇರ್ತದ, ತಮೋಗುಣ ಸುಸುಪ್ತಿ ಒಳಗಿರ್ತದ, ಮತ್ತ ರಜೋಗುಣ ಸ್ವಪ್ನದಾಗಿರ್ತದ. ಇವು ಮೂರು ಕೂಡ ನೀನು ತಿಳಿಯುವುದರಿಂದ, ತಿಳಿಸಿಕೊಳ್ಳುತ್ತಾವು ಅವು ಒಂದರಿಂದ ನೀನು ಅವು ಬಿಟ್ಟು ಪ್ರತ್ಯೇಕದಿ, ಪ್ರತ್ಯೇಕ ನೀನು ಆತ್ಮನೇ ಅದಿ ಎನ್ನುವಂಥದ್ದನ್ನ ಇಲ್ಲಿ ಮತ್ತಿಷ್ಟು ಗಟ್ಟಿ ಮಾಡ್ಕೋತ ಹೊಂಟಾರ. ಅಂದರೆ ಸತ್ವಗುಣ ಮುಖ್ಯತೆಯಿಂದ ಜ್ಞಾನ ರೂಪವಾಗಿ ಜಾಗ್ರವು, ತಮೋಗುಣ ಮುಖ್ಯತೆಯಿಂದ ಅಜ್ಞಾನ ರೂಪವಾಗಿ ಸುಸುಪ್ತಿ, ರಜೋಗುಣ ಮುಖ್ಯತೆಯಿಂದ ಜ್ಞಾನ ಅಜ್ಞಾನ ರೂಪವಾಗಿ ಸ್ವಪ್ನವು ಈ ರೀತಿಯಾಗಿ ತೋರುತ್ತಿರುವುದು ತಿಳಿ ಮೈತ್ರಿ ಅಂತ ಹಿಂಗ್ ಹೇಳ್ಕೊತ ಬಂದ್ರು. ಅಂದ್ರೆ ಇಲ್ಲಿ ಸತ್ವ ರಜ ತಮ ಗುಣಗಳ ಮೂಲಕ ಉತ್ಪನ್ನಗಳಾಗಿ ತೋರುವ ಜ್ಞಾನಾದಿಗಳು ಅಂದ್ರ ಜಾಗ್ರದೊಳಗ ಸತ್ವಗುಣ ಇರ್ತದ, ಮತ್ತ ರಜೋಗುಣದಾಗ ಇಲ್ಲಿ ಮುಖ್ಯತೆಯಿಂದ ಜಾಗ್ರತಾದಿ ತೋರುವ ಅಂದರೆ ಸತ್ವಗುಣ ಮುಖ್ಯತೆಯಿಂದ ಜ್ಞಾನ ರೂಪವಾಗಿ ಜಾಗ್ರ, ತಮೋಮುಖವಾಗಿ ಅಜ್ಞಾನ ರೂಪವಾಗಿ ಸುಸುಪ್ತಿ, ರಜೋಗುಣ ಮುಖ್ಯತೆಯಿಂದ ಜ್ಞಾನ ಅಜ್ಞಾನ ರೂಪವಾಗಿ ಸ್ವಪ್ನವು ಈ ರೀತಿಯಾಗಿ ತೋರುವುದು ಅಂತ ಹೇಳ್ಕೊತ ಬಂದ್ರು. ಇಲ್ಲಿ ರಜೋಗುಣದೊಳಗ ಹೆಂಗಿರ್ತದಪ್ಪ ಅಂದ್ರ ಮಿಶ್ರ ಇರ್ತದ.
ಮಿಶ್ರ ಅಂದ್ರೆ ಇಲ್ಲಿ ಅಜ್ಞಾನ ಇರ್ತದ, ಜ್ಞಾನನೂ ಇರ್ತದ. ಎರಡದ್ದಿದ್ದದ್ದು ಯಾವ್ದಂದ್ರ ರಜೋಗುಣ. ನಮಗ ರಜೋಗುಣ ಏನ್ ಮಾಡ್ತದಪ್ಪ ಅಂದ್ರ ಹೆಚ್ಚದು ತಮೋಗುಣ ಬಲಿಷ್ಠ ಇರ್ತದ. ಅಜ್ಞಾನ ಕಡೆನೆ ದೇಹಾದಿ ಬುದ್ಧಿ ಕಡೆನೆ ಜಕ್ಕೊಂಡು ಹೊಕ್ಕಿರ್ತದ, ಭ್ರಾಂತಿ ಕಡೆನೆ ಜಕ್ಕೊಂಡು ಹೊಕ್ಕಿರ್ತದ. ಯಾಕಿದು ತಮೋ ಗುಣನೂ ಇದ್ರಾಗ ಐತಿ, ಅಜ್ಞಾನೂ ಐತಿ ಇದ್ರಾಗ ರಜೋಗುಣದಾಗ. ಅದ್ರಾಗ ಸತ್ವ ಗುಣನೂ ಅದ. ಸತ್ವಗುಣ ಪ್ರಧಾನ ಆಯ್ತು ಅಂದ್ರ, ಇಲ್ಲಿ ಸತ್ವಗುಣ ಪ್ರಧಾನ ಆಯ್ತು ಅಂದ್ರ ರಜೋಗುಣ ಹೋಗಿ ಏನಾಕ್ಕದಲ್ಲಿ ಸತ್ವಗುಣ ಆಕ್ಕದ. ಇಲ್ಲಿ ಈ ಮನಸ್ಸನ್ನ ಹೆಂಗ ಐತಿ ಅನ್ನುವಂಥದ್ದನ್ನ ನಾವು ಗೀತಾ ಪ್ರಮಾಣಗಳನ್ನ ರಗಡ್ ವಿಚಾರ ಮಾಡ್ಕೋತ ಬಂದಾಗ ನಮ್ಗೇನ್ ಅನಸ್ತದಂದ್ರ ಬಹಳ ಚಂಚಲ ಐತಿ ಇದು ಮನ. ಈ ಮನಸ್ಸನ್ನ ನಾವು ಸತ್ವಗುಣದ ನಿಂದಿರ್ಸ್ಬೇಕಾದ್ರ ಬಹಳವಾದಂತ ಏನ್ ಮಾಡ್ಬೇಕು, ಇದನ್ನ ವೈರಾಗ್ಯ ಉಳ್ಳವರಾಗ್ಬೇಕು. ಮತ್ತ ಇದಕ್ಕೆ ಏನ್ ಮತ್ತು ಸತತ ಅಭ್ಯಾಸ ಏನ್ ಮಾಡ್ಬೇಕು. ಸತತ ವೈರಾಗ್ಯ ಮತ್ತು ಸತತ ಅಭ್ಯಾಸ ಮಾಡ್ದೇವಪ್ಪ ಅಂದ್ರ ಈ ಯಾವ್ದಿದು ರಜೋಗುಣ ಮಾತ್ರ ಎಲ್ಲಿರ್ತದಪ್ಪ ಅಂದ್ರ ಸತ್ವಗುಣದೊಳಗಿರ್ತದ ಅಂತೇಳಿ ಗೀತಾನು ಕೂಡ ಚಂಚಲಂ ಮನಃ ಕೃಷ್ಣ ಪರಮಾತ್ಮ, ನನ್ನ ಮನಸ್ಸು ಬಹಳ ಚಂಚಲದ, ಇದನ್ನ ಹೆಂಗ ತಡಿ ಹಿಡಿಬೇಕು ಅಂತೇಳಿ ಅಲ್ಲಿಗೆ ಅರ್ಜುನ ಪ್ರಶ್ನೆ ಮಾಡಿದಾಗ ನನ್ನ ಮನಸ್ಸು ಸತ್ವಗುಣ ಕಡೆನೇ ಬರೋಲ್ದು, ಬರೀ ತಮೋ ಗುಣ ಕಡೆನೇ ಹೊಕ್ಕದ. ಈ ಇಲ್ಲದ ಪ್ರಪಂಚ ಅಜ್ಞಾನದ ಕಾರ್ಯಗಳ ಕಡೆನೇ ನನ್ನ ಮನಸ್ಸು ಜಗ್ತದ. ನನಗಿಷ್ಟೆಲ್ಲ ಅನುಭವ ಕೇಳಿದ್ರು ಕೂಡ ನನ್ನ ಮನಸ್ಸಲ್ಲಿ ಏನಾಗಿದೆ, ಸತ್ವಗುಣದೊಳಗೆ ನಿಂದ್ರಲ್ದು. ಅದಕ್ಕೆ ನಾನು ಏನು ಮಾಡ್ಲಿ ಅಂತೇಳಿ ಚಂಚಲಂ ಮನಃ ಕೃಷ್ಣ ಪರಮಾತ್ಮ, ನನ್ನ ಮನಸ್ಸ ಬಹಳ ಬಲಿಷ್ಠ ಅದ. ಗಾಳಿಯನ್ನ ತಡಿ ಹಿಡಿಯಕ್ ಬರ್ತದ, ಆದ್ರ ಮನಸ್ಸನ್ನ ತಡಿ ಹಿಡಿಯಕ್ ಆಗೋಲ್ದು, ಅಷ್ಟು ಬಲಿಷ್ಠ ಅದ ಅಂತೇಳಿ ಅರ್ಜುನ ಪರಮಾತ್ಮಗೆ ಕೇಳಿದಾಗ ಅವ ಪರಮಾತ್ಮ ಹೌದು, ಬಹಳ ಇದು ಏನೈತಪ್ಪ ಅಂದ್ರ ಬಲಿಷ್ಠ ಅದ, ಅದು ಎಲ್ಲರಿಗೂ ಸಾಧ್ಯ ಇಲ್ಲ. ಮನಸ್ಸನ್ನ ತಡಿ ಹಿಡಿಯಾಕ ಸತ್ವಗುಣದಾಗ ನಿಂದ್ರಸಾಕ ಬಹಳ ಮಂದಿ ಸಾಧ್ಯ ಇಲ್ಲ. ಅದು ಏನ್ ಮಾಡ್ತದ, ತಮೋ ಗುಣದೊಳಗೆ ಈ ದೇಹಾದಿ ಬುದ್ಧಿ ವ್ಯವಹಾರದೊಳಗೆ ಅಜ್ಞಾನದ ವ್ಯವಹಾರಿಗೆ ನನ್ನ ಜಕ್ಕೊಂಡು ಹೊಕ್ಕದ ಅಂತೇಳಿ ಅವರು ಖರೆ ಸತ್ಯ ಅಂತ ಹೇಳ್ತಾನ. ಪರಮಾತ್ಮನು ಕೂಡ ಸತ್ಯ ಅದ, ಸತ್ಯ ಅಂತ ಅಲ್ಲಿ ಬಿಡುದಿಲ್ಲ. ಆದರೆ ಅಂತ ಅಲ್ಲಿ ಮತ್ ಪ್ರಶ್ನೆ ಮಾಡ್ತಾನ, ಆದರೆ ಇದಕ್ಕೇನು ಬೇಕಂದ್ರ ಅರ್ಜುನ ಸತತ ವೈರಾಗ್ಯ ಉಳ್ಳವನಾಗು. ಅಂದ್ರ ನಮಗೇನು ಎದಕ್ ವೈರಾಗ್ಯ ಹೇಳ್ಕೊತ ಬಂದಾರಂದ್ರ ನಮಗೇನ್ ಬೇಕಾಗ್ಯದ, ಸತ್ವ ಸಂಜಾಯತೆ ಜ್ಞಾನಂ, ಸತ್ವಗುಣ ಉಳ್ಳವ್ರಿಗೆ ಮಾತ್ರ ಜ್ಞಾನ ಆಕದ ಅಂತ ಹೇಳ್ಯಾರ. ಮತ್ತ ಅದೇ ರಜೋಗುಣ ತಮಗುಣ ಹೇಳಿಲ್ಲ, ಸತ್ವಗುಣ ಉಳ್ಳವ್ರಿಗೆ ಮಾತ್ರ ಜ್ಞಾನ ಆಕ್ಕದಂದ್ರ ನಮಗ್ ಜ್ಞಾನ ಬೇಕಾಗ್ಯದ. ನಾವು ಜ್ಞಾನ ಆಯ್ತು ಅಂದ್ರೆ ಏನಾಕ್ಕದ, ಈ ಹುಟ್ಟು ಸಾವನ್ನು ಕಳ್ಕೊಳಕ್ ಬರ್ತದ. ಜ್ಞಾನಾಗ್ನಿ ಒಳಗ ನನ್ನ ಕರ್ಮಗಳನ್ನು ಕಳ್ಕೊಳಕ್ ಬರ್ತದ. ಮತ್ತ ನಾನು ಎಷ್ಟೇ ವರ್ಷಗಳನ್ನು ಕೂಡ ನನಗ್ ಜ್ಞಾನ ಆಗ್ಲಾರಿದ್ರ, ನಾನಾರು ಅಂತ ನನಗ್ ಜ್ಞಾನ ಆಗ್ಲಿಲ್ಲಪ್ಪ ಅಂದ್ರ ಇವು ಕರ್ಮಗಳ ನಾಶ ಆಗಂಗಿಲ್ಲ. ಜ್ಞಾನ ಯಾವಾಗ ನಾಶ ಆಕ್ಕವು ಕರ್ಮಗಳಂದ್ರ ಜ್ಞಾನ ಉದಯ ಆಯ್ತು ಅಂದ್ರೆ ಕರ್ಮ ನಾಶ ಆಕ್ಕವು. ಹಂಗಿಲ್ಲಿ ಪರಮಾತ್ಮ ನಾನು ಏನು ಮಾಡ್ಲಿ ಅಂತ ಪ್ರಶ್ನೆ ಮಾಡ್ದಂಗ ವೈರಾಗ್ಯ ಉಳ್ಳವನಾಗು ಅಂತ ಹೇಳ್ತಾರ. ವೈರಾಗ್ಯ ಉಳ್ಳವನಾಗು ಮತ್ತ ಸತತ ಅಭ್ಯಾಸ ಮಾಡು. ಇವತ್ತೊಂದ್ ದಿವ್ಸ ಕೇಳಿ ನಾಳೆಗೆ ಮತ್ ಬಿಟ್ರಾಯ್ತು ಬಿಡು, ನಾಡ್ದು ಕೇಳಿದ್ರಾಯ್ತು, ಈಗೇನ ವಯಸ್ಸದ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ 8-10 ವರ್ಷ ಹೋಗ್ಲಿ, ಈ ಇಂದ್ರಿಯಗಳಿಗಾಗುವಂತ ಈ ಭೋಗದೊಳಗಿನ ಏನ ತೊಡಗಿಸ್ರೆ ಆಯ್ತು ಅಂತೇಳಿ ಏನಂತಾರ ಬಹಳ ಮಂದಿ. ಇನ್ನ ವಯಸ್ಸದ ಮುಂದೆ ಕೇಳಿದ್ರೆ ಆಯ್ತು ಅಂತ ಮತ್ತಿಷ್ಟ ಏನಾಗ್ಬಿಡ್ತಾರ, ಆ ತಮೋ ಗುಣ ಕಡೆನೆ ಜಕ್ಕೊಂಡು ಹೋಗ್ಬಿಡ್ತಾರ. ಆದ್ರೆ ಇದನ್ನ ಸತತ ಅಭ್ಯಾಸ ಮಾತ್ರ ವೈರಾಗ್ಯ ಉಳ್ಳವನಾದ್ರೆ ಮಾತ್ರ ನನಗೇನಾಗ್ತದಿದು, ನನ್ನ ಮನಸ್ಸು ಸತ್ವಗುಣದಾಗಿರ್ತದ. ಸತ್ವಗುಣ ಉಳ್ಳವರಿಗೆ ಮಾತ್ರ ಜ್ಞಾನ ಆಕ್ಕದ. ಜ್ಞಾನದಕ್ಕಿಂತ ಮತ್ತೊಂದು ಯಾವುದೂ ಶ್ರೇಷ್ಠ ಇಲ್ಲ. ಈ ಎಲ್ಲಾ ವೇದ ಉಪನಿಷತ್ತುಗಳು ಗುರುಗಳು ಹೇಳುವುದು ಏನ್ ಹೇಳ್ತಾರಂದ್ರ, ನೀನ್ ಆರೋದಿ ಅಂತ ನಿನಗ್ ತಿಳಿತು ಅಂದ್ರ ಇವು ಎಲ್ಲವನ್ನು ನೀನ್ ಅರಿಯುವುದರಿಂದ ನೀನ್ ಅರು ಸ್ವರೂಪನೇ ಅಂತ ನಿನಗ್ ಜ್ಞಾನ ಆಯ್ತು ಅಂದ್ರ ಇವು ಏನಾಗ್ತದ, ಇವು ಕರ್ಮಾದಿಗಳಾಗಲಿ ಈ ದೇಹಾದಿ ವ್ಯವಹಾರಗಳಾಗಲಿ ಇವು ಎಲ್ಲವೂ ಕೂಡ ತೋರಿ ಅಡಗು ಮಿಥ್ಯ ಅದ. ಸ್ವಪ್ನದೊಳಗೆ ನನಗೆ ಹೆಂಗ ತೋರಿ ವ್ಯವಹಾರ ಮಾಡಿ ಸುಖ ದುಃಖಗಳನ್ನು ಕೊಡ್ತು, ಹಂಗ ಈ ಜಾಗೃತ ಅವಸ್ಥೆದೊಳಗೂ ಕೂಡ ಈ ಜಗತ್ತಿನೊಳಗ ಕೂಡ ನನಗೆ ಏನಾಗ್ಯದ, ಸತ್ಯ ಅಂತ ನನಗೆ ಭ್ರಾಂತಿ ಆಗ್ಯದ. ಈ ಭ್ರಾಂತಿ ಜ್ಞಾನ ಆಯ್ತು ಅಂದ್ರ ಜಗತ್ತೇನಾಕ್ಕದಲ್ಲಿ ಮಿಥ್ಯ ಆಕ್ಕದ. ಜಗನ್ ಸತ್ ಇದು ಏನು ಬ್ರಹ್ಮ ಸತ್ಯ ಜಗನ್ ಮಿಥ್ಯ. ಬ್ರಹ್ಮದ ಏನೈತಿ ಸತ್ಯ ಐತಿ, ಇದು ಏನೈತಿ ಈ ಜಗತ್ತೇನದ ಮಿಥ್ಯದ. ಮತ್ತ ಜೀವ ಬ್ರಹ್ಮೋ ಪರಹ, ಬ್ರಹ್ಮ ಸತ್ಯ ಜಗನ್ ಮಿಥ್ಯ ಜೀವೋ ಬ್ರಹ್ಮ ಪರಹ. ಈ ಜೀವನೇ ಬ್ರಹ್ಮನ ಅದಾನ. ಇದು ಒಂದೇ ಸೂತ್ರ, ಶಾಸ್ತ್ರಕ್ಕೆ ಬಹಳ ಬೇಕಾಗಿಲ್ಲ. ಇದು ಒಂದೇ ಸೂತ್ರ ನಮ್ಮ ಅನುಭವಕ್ಕೆ ಬತ್ತು ಅಂದ್ರ, ಈ ಸೂತ್ರ ನಮ್ಗೆ ಅನುಭವಕ್ಕೆ ಬರ್ಬೇಕಂದ್ರ ನಮ್ಗೆ ಏನ್ ಬೇಕು, ಸತ್ವಗುಣ ಉಳ್ಳವರಾಗಬೇಕು. ಯಾವಾಗಲೂ ಸತ್ವಗುಣದೊಳಗೆ ಕಾಲಹರಣ ಮಾಡ್ದೇವಪ್ಪ ಅಂದ್ರ ಅಲ್ಲಿ ಏನಾಗ್ತದ ನಮ್ಗ ಈ ತಮೋಗುಣ ಅಜ್ಞಾನ ಜ್ಞಾನ ಉದಯದೊಳಗ ಅವು ಎರಡೂ ಕೂಡ ಇವು ರಜೋಗುಣನೂ ಹೋಗ್ತದ, ತಮೋಗುಣನೂ ಹೋಗ್ತದ. ಸತ್ವಗುಣ ಉಳ್ಳವ್ರಿಗೆ ಜ್ಞಾನ ಆಯ್ತು ಅಂದ್ರ ಇದೇ ಜನ್ಮದೊಳಗ ಮೋಕ್ಷ ಆಗ್ತದ ಅನ್ನುವಂಥದ್ದನ್ನ ಹಿಂಗ ತಿಳ್ಕೊ ಮೈತ್ರಿ ಅಂತೇಳಿ ಹಿಂಗ ಜ್ಞಾನವನ್ನ ಒತ್ತು ಕೊಟ್ಟು ಈ ಅನಾತ್ಮ ವಸ್ತುಗಳನ್ನ ಮಿಥ್ಯ ಅಂತೇಳಿ ನಮಗ್ ಪರಿಚಯ ಮಾಡಿಕೊಟ್ಟು ಅದ್ರೊಳಗೆ ಏನ್ ಮಾಡಕತ್ತಾರ, ನಾವು ಯಾವುದನ್ನ ತಿಳಿಬೇಕಾಗಿತ್ತು ಅದನ್ನ ಬಿಟ್ಟೇವಿ, ಯಾವುದನ್ನ ತಿಳಿಲಾರ ಅದನ್ನ ತಿಳ್ಕೊಂಡೇವಿ. ಈ ದೇಹ ಏನೈತಿ ಅನಾತ್ಮ ವಸ್ತು ಸತ್ಯ ಅಂತ ತಿಳ್ಕೊಂಡೇವಿ. ಈ ಜಗತ್ತಿನ ವ್ಯವಹಾರಗಳು ಎಲ್ಲವೂ ಕೂಡ ಆಗು ವ್ಯವಹಾರಗಳು ಕೂಡ ಇವು ಸತ್ಯ ಅದಾವು ಅಂತೇಳಿ ನಾವ್ ಹಿಂಗ್ ತಿಳ್ಕೊಂಡೇವಲ್ಲ. ಹಿಂಗ್ ತಿಳ್ಕೊಂಡ ಸಂಬಂಧ ನನಗೆ ಏನಾಗ್ಯದ, ಇವು ಯಾವಾಗ ತಿಳಿದ ಅಂದ್ರೆ ತಮೋಗುಣ ಅಜ್ಞಾನದ ತಿಳಿದದ. ಸತ್ವಗುಣದಾಗ ಇವು ನಮ್ಮ ಅನುಭವಕ್ಕೆ ಬರಂಗಿಲ್ಲ, ಇವೆಲ್ಲ ಮಿಥ್ಯೆ ಅದಾವು, ಅವ್ನ್ ತೋರ್ತಾವು ಅಡಗ್ತಾವು. ಮತ್ ಇವ್ ಹೆಂಗ್ ತೋರ್ತಾವ ಅಂದ್ರ ಜ್ಞಾನ ಆಯ್ತು ಅಂದ್ರೆ ಇವೇನಾಕ್ಕವು, ಇವು ಎಲ್ಲವೂ ಕೂಡ ಸುಳ್ಳಾಗ್ತದ, ಇರ್ತಾವು, ಅದು ಬಾಧಾವಂತದ, ತೋರ್ತಾವು, ತೋರಿದ್ರು ಕೂಡ ಬಾಧಾವಂತವು, ಜ್ಞಾನಿ ಏನು ಮಾಡುವುದಿಲ್ಲ ಅನ್ನುವಂಥದ್ದನ್ನ ಹಿಂಗ್ ಮೈತ್ರಾದೇವಿಗೆ ಹಿಂಗ್ ಹೇಳ್ಕೋತ ಬಂದರ. ಅದಕ್ಕ ನಾವು ಎಲ್ಲರೂ ಕೂಡ ವೈರಾಗ್ಯವುಳ್ಳವರಾಗೋಣ.
ಮತ್ತಿನ್ನೊಂದ್ ಏನಾಯ್ತಂದ್ರೆ ಸತತ ಅಭ್ಯಾಸ ಮಾಡೋಣ, ನಾನು ಬ್ರಹ್ಮ ಸ್ವರೂಪನೇ ಇದ್ದೇನೆ. ಇವು ಎಲ್ಲವೂ ಕೂಡ ಮೂರು ಅವಸ್ಥೆಗಳು, ಮೂರು ದೇಹಗಳು, ಮೂರು ಗುಣಗಳು, ಮೂರು ಜೀವರಗಳು, ನಾನೆಲ್ಲವನ್ನು ತಿಳಿಯುವುದರಿಂದ ಇವು ಅರಿಸುತ್ತಾವು. ನಾನು ಅರು ಸ್ವರೂಪನೇ ನಾನಿದ್ದೇನೆ, ಇದ್ದದ್ದು ನಾನು ಅರು ಸ್ವರೂಪನೇ ಇದ್ದೇನೆ, ಇದ್ದೆ ಮತ್ತ ಅದೇನೆ ಅಂತ ಬೇರೆ ಅಲ್ಲ. ನನ್ನ ಇರುವಿಕೆ ಹಂಗದ, ನನ್ನ ಸ್ವಭಾವನೆ ಹಂಗದ, ನನಗೇನಾಗ್ಯದ ನನ್ನ ಮರೆಮಾಚಿ ಅದನ್ನ ಮುಚ್ಚಿ ಹಾಕಿ ಇವು ಏನ್ ತಿಳ್ಕೊಂಡೇವಲ್ಲ, ಇವು ಅನಾತ್ಮ ವಸ್ತುಗಳು ಸತ್ಯ ಅಂತ ತಿಳ್ಕೊಂಡೇವಲ್ಲ, ಅದನ್ನು ತಿಳಿದು ಈ ಅನಾತ್ಮ ವಸ್ತುಗಳನ್ನ ತಿಳಿದೇವು ಅಂದ್ರೆ ಇವು ಮಿಥ್ಯ ಅದಾವನು ಅನುಭವಕ್ಕೆ ಬರ್ತದ. ಅನುಭವಕ್ಕೆ ಬಂತು ಅಂದ್ರ ನಾವು ಸತ್ವ ಗುಣದವರಾಗಿ ಪ್ರಪಂಚ ಮಾಡಕ್ ಬರ್ತದ. ಸತ್ವ ಗುಣದೊಳಗ ಪ್ರಪಂಚನೂ ಆನಂದ ಅದ. ಪ್ರಪಂಚ ಅದೇ ತಮೋ ಗುಣದಾಗ ಮನುಷ್ಯಗ ಡಬ ಡಬ ಚಿಂತಿ, ಏನಾಕ್ಕದ ಏನಿಲ್ಲೋ, ನಾಳೆ ಇರ್ತೀನಿ, ಬರೇ ಭಯದೊಳಗೆ ರಜೋಗುಣ ತಮೋಗುಣ ಭಯದೊಳಗೆ ಬದುಕ್ತದ. ಸತ್ವ ಗುಣದಾಗ ಜೀವನ ಹೆಂಗಿರ್ತದ, ಆನಂದಮಯ ಇರ್ತದ. ಏನು ಬರುದು ಬರ್ತಾವ, ನಮ್ ಪ್ರಾರಬ್ಧ ಬರ್ತಾವ, ಅದನ್ನ ಅನುಭವಿಸೋಣ. ನನಗೆ ಏನಾಗುದು ಆಗ್ಲಿ, ಪ್ರಾರಬ್ಧ ಇದ್ದದ್ದನ್ನ ನನಗ್ ಸುಖನೇ ಬರ್ಲಿ ದುಃಖನೇ ಬರ್ಲಿ, ಮತ್ತ ಅಥವಾ ಮಾನನೇ ಬರ್ಲಿ ಅಪಮಾನ ಬರ್ಲಿ, ಅವು ಬರ್ತಾವು ಹೋಗ್ತಾವು. ನಾನು ಮಾತ್ರ ಹೋಗವಲ್ಲ ಬರವಲ್ಲ, ನಾ ಯಾವಾಗಲೂ ಅವಕ್ಕರ್ನ ಅರಿಯವ ಅರು ಸ್ವರೂಪನೇ ನಾನದೀನಿ. ಇವು ಸ್ವಪ್ನ, ಇವು ಏನದಲ್ಲ, ಸುಖ ಬಂದಾಗನು ನಾನು ತಿಳಿತೀನಿ, ದುಃಖ ಬಂದಾಗನು ನಾ ತಿಳಿತೀನಿ, ಮಾನ ಆದಾಗನು ತಿಳಿತೀನಿ, ಅಪಮಾನ ಆದಾಗೂ ನಾ ತಿಳಿತೀನಿ. ಅಂದ್ರ ನಾನು ಅಪಮಾನ ಆದಾಗ ನನಗೆ ಅಪಮಾನ ಆಯ್ತು ಅಂತೇಳಿ ಮಂದಿ ಏನೇನೋ ಕುಡಿತಾರ, ಸೇತ್ತಾರ, ಉರ್ಲ್ ಹಾಕೋತ ಏನೇನೋ ಮಾಡ್ತಾವು. ಆದ್ರೆ ಜ್ಞಾನಿ ಇದ್ದವ ಏನ್ ಮಾಡ್ತಾನ, ಇದು ಹಿಂದಿನ ಪ್ರಾರಬ್ಧದಾಗ ಬಂದದ, ಇದು ಏನಾಗ್ತದ ಒಂದ್ ಕೆಲವು ದಿನ ಇರ್ತದ ಹೋಗ್ತದ ಅಂತ ತಿಳ್ಕೊತಾನವ. ಅದ್ರ ಕಡೆ ಚಿಂತೆ ಮಾಡಂಗಿಲ್ಲ, ಆನಂದವಾಗಿ ನಿದ್ದೆ ಮಾಡ್ತಾನ. ಯಾಕ, ಈ ದೇಹಾದಿ ಬುದ್ಧಿ ನನಗಿಲ್ಲ, ನಾನಲ್ಲ ಅಂತ ಇವ್ ನಿಶ್ಚಯ ಇರ್ತದ. ಈ ಅಜ್ಞಾನಿಗೆ ರಜೋಗುಣ ತಮೋಗುಣ ಇದ್ದಾಗ ಏ ದೇಹವೇ ನಾನು, ನನಗೆ ಅಪಮಾನ ಆಯ್ತು, ನನಗೆ ಏನಾಯ್ತು, ರೋಗ ಬಂತು, ನಾ ಹೆಂಗ್ ಬದುಕಲಿ ಅಂತ ತಿಳ್ಕೊಂಡು ಏನ್ ಮಾಡ್ತಾನ, ನಾನು ದೇಹ ಅಂತ ತಿಳ್ಕೊಂಡವ ಅಜ್ಞಾನಿ ಭ್ರಾಂತಿ ಏನ್ ಮಾಡ್ತಾನ, ಪ್ರಾಣ ಹಾನಿ ಮಾಡ್ಕೋತಾನ, ಕುಡಿತಾನ, ಏನೇನೋ ಡ್ರಗ್ಸ್ ಯಾವಾಗ ಗಂಟು ಬಿದ್ದು ಜೀವನವನ್ನ ಅವ ಏನ್ ಮಾಡ್ತಾನ, ಹಾಳು ಮಾಡ್ಕೋತಾನ ಅನ್ನುವಂಥದ್ದನ್ನ ಯಾರು ರಜೋಗುಣ ತಮೋಗುಣದವ್ರು ಮಾಡ್ತಾರ. ಸತ್ವಗುಣದವ್ರಿಗೆ ಮಾತ್ರ ಇದು ಎಂದಾದ್ರೂ ವಿಚಾರ ಬರ್ತದನು ಅಂದ್ರ ಬರುದಿಲ್ಲ. ಯಾಕೆ ಬರುದಿಲ್ಲ? ಇವು ಎಲ್ಲವೂ ಕೂಡ ದೇಹಕ್ಕೆ ಬರ್ತಾವು. ನಾನು ನೋಡೋದಿನಿ, ಈ ದೇಹಗಳು ಕೂಡ ಬದಲಾವಣೆ ಆಗ್ತದ. ಮತ್ತೆ ಇವು ಸುಖ ದುಃಖಗಳು ಬರ್ತಾವು ಹೊಕ್ಕವು, ಎಲ್ಲ ಮಾನ ಅಪಮಾನ ಹಾನಿನೂ ಆಕ್ಕದ, ಒಮ್ಮೆ ವೃದ್ಧಿನೂ ಆಕ್ಕದ. ಒಮ್ಮೆ ಶರೀರ ಬಹಳ ಚಂದ ಇದ್ದಂಗ ಆಕ್ಕದ, ಇನ್ನೊಮ್ಮೆ ಬಹಳ ನೋವಾದಂಗ ಆಕ್ಕದ. ಹೌದು ಶಾಶ್ವತ ಅಲ್ಲ, ಈ ಸುಖ ಬಂದದ್ದು ಶಾಶ್ವತ ಅಲ್ಲ, ಇವು ಬರ್ತಾವು ಹೋಗ್ತಾವು. ನಾನು ಮಾತ್ರ ಎಲ್ಲವನ್ನು ಅರಿಯುವುದರಿಂದ ನಾನು ಅರು ಸ್ವರೂಪನಿದ್ದೀನಿ, ನನಗಿಲ್ಲ ಅನ್ನುವಂಥದ್ದನ್ನ ದೃಢ ಜ್ಞಾನ ಸತ್ವಗುಣದೊಳವರಿಗೆ ಅಕ್ಕದ. ಅದಕ್ಕ ಈ ಸತ್ವಗುಣವನ್ನ ವೃದ್ಧಿ ಮಾಡಿಕೊಂಡು ನಮ್ಮ ಬದುಕನ್ನ ಏನ್ ಮಾಡುಮ ಅಂದ್ರೆ ಸುಂದರ ಮಾಡ್ಕೊಳ್ಳೋಣ ಅನ್ನುವಂಥದ್ದನ್ನ ಇದು ಐದು ನುಡಿಗಳ ಮುಖಾಂತರ ರಜೋಗುಣ ಮುಖ್ಯತೆಯಿಂದ ಜ್ಞಾನ ಅಜ್ಞಾನ ರೂಪಾಗಿ ಸ್ವಪ್ನವು ಈ ರೀತಿಯಿಂದ ತೋರ್ತದ.
ಸ್ವಪ್ನ ಯಾವಾಗ ತೋರ್ತದಂದ್ರ ರಜೋಗುಣದೊಳಗ ಸ್ವಪ್ನ ತೋರ್ತದ. ಸ್ವಪ್ನ ಹೆಂಗದಪ್ಪ ಅಂದ್ರ ಅಲ್ಲಿ ನಮಗ್ ಖರೆ ಅಂತೇಳಿ ತೋರ್ತದ. ಯಾವಾಗ ಜಾಗ್ರತಕ್ಕ ಬರುತ್ತಾನ ಸ್ವಪ್ನ ಸತ್ಯನೇ. ಅಲ್ಲಿ ಏನ್ ದುಃಖ ಆಗ್ತದ, ಎಷ್ಟು ದುಃಖ ಅನುಭವಿಸ್ತಾನ ಸ್ವಪ್ನದಾಗ, ದುಃಖ ಅನುಭವಿಸ್ತಾನ, ಒದ್ದಾಡ್ತಾನ, ಹಾಸಿಗೆ ಬಿದ್ದು ಒದ್ದಾಡ್ತಾನ. ಮತ್ತ ಅಲ್ಲಿ ಸುಖಾನು ಆಕ್ಕದ, ಏನೇನೋ ರಾಜ ಆದಂಗ ಆಕ್ಕದ, MLA ಆದಂಗ ಆಕ್ಕದ, ಏನೇನೋ ಮಾಡ್ತಾನ, ಅಲ್ಲಿ ಸುಖಾನು ಅನುಭವಿಸ್ತಾನ. ಎಲ್ತಗ ಸ್ವಪ್ನದಾಗ ಮಾತ್ರ. ಅದೇ ಸ್ವಪ್ನ ಜಾಗೃತಕ್ಕೆ ಬತ್ತು ಅಂದ್ರ ಹೆಂಗ ಸುಳ್ಳದಪ್ಪ ಇದು ಅಂತಾನ. ಹಂಗ ಇಲ್ಲಿ ಜಾಗೃತದೊಳಗನ ತೋರುವ ದೃಶ್ಯದೊಳಗ ತೋರುವ ತೋರಿಕೆ ಒಳಗ ಇವೆಲ್ಲ ಸತ್ಯ ಆಗಿ ತೋರ್ತಾವು. ಜ್ಞಾನ ಆಯ್ತು ಅಂದ್ರ ಇವು ಹೆಂಗ ಸ್ವಪ್ನದಾಗ ಸುಳ್ಳಾಯ್ತು, ಹಂಗ ಜ್ಞಾನ ಆಯ್ತು ಅಂದ್ರ ಜಾಗೃತದ ವ್ಯವಹಾರಗಳು ಕೂಡ ಸುಳ್ಳಾಗ್ತದ, ಅವು ಇಲ್ಲವೇ ಇಲ್ಲ ಅನ್ನುವಂಥದ್ದು ನಮಗೆ ಅನುಭವಕ್ಕೆ ಬರ್ತದ. ಇವು ತೋರ್ತಾವಲ್ಲ ಅಂದ್ರ ಇವು ತೋರ್ತಾವು, ಅವು ಹೆಂಗ ಆಕ್ಕದ, ಅವು ತೋರ್ತಾವು, ಅನಿರ್ವಚನೀಯ ತೋರ್ತಾವು. ಆದ್ರೆ ಇವನ್ ವಿಚಾರಗಳು ಹೆಂಗಿರ್ತಾವ ಅಂದ್ರ ಅವು ಬಾಧಾವಂತಾವು, ಮಿಥ್ಯ ಅದಾವ ಅಂತ ತಿಳ್ಕೊಂಡು ಅವು ಏನು ಅವು ಬಾಧಾ ಮಾಡುದಿಲ್ಲ. ಹೆಂಗ ಅಂದ್ರ ನಮಗ ಒಂದು ರಬ್ಬರ್ ಹಾವಾಗಿ ತೋರಿರ್ತದ, ಅದನ್ನ ವಿಚಾರ ಮಾಡ್ತಾನೆ ಏನಾಗ್ತದಪ್ಪ ಅಂದ್ರ ನಮಗ್ ಭಯ ಕಂಪನಾದಿಗಳಿರ್ತಾವು. ಅದು ಹಾವಾನು ಸುಳ್ಳಾಯ್ತು, ಹಗ್ಗ ಅನ್ನೋದು ಅಧಿಷ್ಠಾನ ಜ್ಞಾನ ಆಯ್ತು ಅಂದ್ರ ಅದು ಏನಾಗ್ತದ, ಅದು ಸುಳ್ಳು ಹೆಂಗ ಆಗ್ತದ, ಹಂಗ ಜ್ಞಾನ ಆಯ್ತು ಅಂದ್ರ ಇವೆಲ್ಲವೂ ಕೂಡ ಸುಳ್ಳೇ ಅದಾವು ಅನ್ನುವಂಥದ್ದು ನಿಶ್ಚಯ ಆಗ್ತದ ಅನ್ನುವಂಥದ್ದನ್ನ ಇಲ್ಲಿ ಈ ಪದ ಮೂರು ಎಷ್ಟು ಆರನೇ ನುಡಿಯೊಳಗ ಇದನ್ನ ಸತ್ವಗುಣ, ರಜೋಗುಣ, ತಮೋಗುಣ. ಇದು ಸತ್ವಗುಣ ಯಾವಾಗಿರ್ತದ, ಜಾಗೃತದೊಳಗಿರ್ತದ. ಸ್ವಪ್ನ ಗುಣ ಯಾವಾಗಿರ್ತದ ಅಂದ್ರ ರಜೋಗುಣ ಇದ್ದಾಗಿರ್ತದ, ತಮೋಗುಣ ಅಜ್ಞಾನದಾಗಿರ್ತದ ಅನ್ನುವಂಥದ್ದನ್ನ. ರಜೋಗುಣ ಮತ್ತು ತಮೋಗುಣ ಇವು ಎರಡು ಎಲ್ಲಿರ್ತಪ್ಪ ಅಂದ್ರ ಸ್ವಪ್ನದೊಳಗ, ಸುಸುಪ್ತಿ ಇದು ಯಾವ್ದಪ್ಪ ಅಂದ್ರೆ ಸುಸುಪ್ತಿ ಅವಸ್ಥೆ ಇರ್ತದ ಅನ್ನುವಂಥದ್ದನ್ನ ಇಲ್ಲಿ ಮತ್ತಿಷ್ಟು ನಮಗ್ ಸ್ಪಷ್ಟ ಮಾಡ್ಕೋತ ಬಂದ್ರು. ಹಿಂಗ ನಾವು ತಿಳಿದೇವಪ್ಪ ಅಂದ್ರ ಇಲ್ಲಿ ನಮಗ ಏನು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ ನಮಗ ಯಾವ ಗ್ರಂಥಗಳಾಗಲಿ ನಮಗ ಆ ಗ್ರಂಥದ ಇದು ಬೇಕಾಗಿಲ್ಲ. ಅದ್ರ ಒಳಗಿನ ಸೂತ್ರ ತಿಳ್ಕೊಂಡೇವ ಅಂದ್ರ ನಮಗ ಓದಾಕ್ ಬರ್ಲಿ ಬಿಡ್ಲಿ, ನಮಗ ಸಾಲಿ ಇರ್ಲಿ ಇರ್ಲ ಇರ್ಲಿ, ನಮಗ ಶಾಸ್ತ್ರ ಹೇಳಾಕ್ ಬರ್ಲಿ ಹೇಳಾಕ್ ಬರ್ಲೇ ಇರ್ಲಿ, ಆದ್ರ ಅದ್ರ ಸೂತ್ರ ತಿಳಿತು ಅಂದ್ರ ಈ ಎಲ್ಲರೂ ಕೂಡ ನಾವು ಮುಕ್ತರಲಕ ಇವು ಯಾವ ನಮಗ ಅಡ್ಡಿ ಪಡಿಸೋದಿಲ್ಲ. ನಾವು ಸಂಸಾರಿಕರು, ನಾನು ಕಲೀಲಾರ್ದವದೀನಿ, ನಾನು ಗಂಡದೀನಿ, ಹೆಣ್ಣದಿ, ಯಾವ ಇಲ್ಲಿ ಏನಾಗ್ತದಂದ್ರ ಇವು ಬರುದಿಲ್ಲ. ಈ ಸೂತ್ರ ಜ್ಞಾನ ಆಯ್ತು ಅಂದ್ರ ನಾನು ಆತ್ಮನೇ ಇದ್ದೀನಿ, ನನ್ನೊಳಗೆ ಇವು ತೋರಿಕೆ ಒಳಗೆ ತೋರ್ತಾವ ಅನ್ನುವಂಥದ್ದು ಅನುಭವಕ್ಕೆ ಬತ್ತು ಅಂದ್ರ ನಮ್ಮ ಜನ್ಮ ಸಾರ್ಥಕತೆ ಆಕ್ಕದ, ದುಃಖಗಳು ನಿವೃತ್ತಿ ಆಕ್ಕವು. ಮತ್ತ ಇನ್ನೊಂದ್ ಏನಾಕ್ಕದಂದ್ರ ಪರಮಾತ್ಮ.
ಸತ್ಸಂಗದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗುರುಗಳಿಗೂ ಹಾಗೂ ಶರಣ ಶರಣೆಯರಿಗೆ ನನ್ನ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಶರಣಾರ್ಥಿಗಳನ್ನು ಸಲ್ಲಿಸಿ, ಇವತ್ತಿನ ಸತ್ಸಂಗದಲ್ಲಿ ಮಂಡನೆಯಾಗಿರ್ತಕ್ಕಂಥ ವಿಷಯ ಸಾಕ್ಷಿ ಸ್ವರೂಪ ಅಂತ.
ಅವ್ರು ನಿಮ್ಗೆ ಜಾಮೀನಾಗಿದ್ದೇವ ನಿಮ್ಮ ಮಾವ ಮುದುಕರು.
ಇದನ್ನ ಗುರುತಿಸಿದೇವು ಅಂದ್ರೆ ಇಡೀ ವೇದಾಂತದ ಗುಟ್ಟು ಗೊತ್ತಾಗ್ತದೆ.
ಅವ್ರು ಅವ್ರು ಹೊಲ್ದಾಗ ಹೆಂಡತಿ ಹೊಲ್ದಾಗ ಯಾರು ಆಗುದಿಲ್ಲ ಅಂದ್ರು ಅವ್ರು.
ವೇದಾಂತದ ಗುಟ್ಟು ಅಡಗಿರುವುದು ಈ ವಿಚಾರದಲ್ಲಿನೇ.
ಮಡಿಕೆ ಮಾಡ್ತಾರ ಮಾವ ಇವ್ರು ಆದ್ರೂ ಗೋತ್ನಾಗೆ ಹಾದ ಮಾಟ ಕೇಳ್ತಿದ್ದಿಲ್ಲ ಹಾದ.
ಮತ್ತೆ ಇದೇ ಸ್ವರೂಪವನ್ನ ಗುರುತಿಸ್ಲಾಕನ ಇರೋದು.
ಹೋಗೋಣ ಬ್ಯಾರೆ ನೀರು ಜಮೀನು ಅಲ್ಲಿ ರೊಕ್ಕ ತುಂಬಾಕ ತರಕ್ ಹೋಗ್ತಿದ್ದೇವಲ್ಲ ಗೊತ್ತಾಯ್ತು.
ನನ್ನ ಸ್ವರೂಪ ಸಾಕ್ಷಿ ಅದ ಅಂತ ಹೇಳಿ ನನಗ್ ಗೊತ್ತಾಯ್ತು ಅಂತಂದ್ರೆ
ತುಂಬಾಕ ಹೋಗ್ತಿದ್ದೇವು. ಹೋಗೋಣ ಈಗ ಬರ ಇದಿಲ್ರಿ, ಹೊಳ್ಳಿ ಬರಂತ ಹೊಳ್ಳಿ ಕಳ್ಸ್ಯಾನ್ರಿ ಒಂದ್ಸರಿ ಜಮೀನ್ದಾರ ಒಂದ್ಸರಿ.
ಅವಾಗ ಶಾಸ್ತ್ರದ ಮಾತು ಅರ್ಥ ಆಗ್ತದ, ಇದು ಎದರ ಬಗ್ಗೆ ಹೇಳಾಕತ್ತದ ಅಂತ ಹೇಳಿ.
ಹೊಳ್ಳಿ ಕಳ್ಸ್ಯಾನ. ಮತ್ತ ಐತಿ, ಏ ಬರ್ರಿ ಬರ್ರಿ ಅಣ್ಣ, ಮ್ಯಾನೇಜರ್ ಹೋಗೋಣ, ನಿಮ್ದು ಸ್ವಲ್ಪ ಬಂದು ಹೋಗ್ರಿ, ರೊಕ್ಕ ಕಿತ್ಕೊಳ್ಳಾರ್ದಂಗ ಮಾಡ್ತೀನಿ, ನಿಮ್ದು ರೊಕ್ಕ ಜಾಮೀನು ತಗೋತಾರ, ನಿಮ್ದು ರೊಕ್ಕ ಕೊಟ್ಟು ಬಿಡ್ತಾರ ನನಗೈತಿ.
ಸಾಮಾನ್ಯವಾಗಿ ನಾನು ಅಂತೇಳಿ ಅದ ನಿಮ್ಗೆಲ್ಲರಿಗೂ ಭಾವನೆ. ನಾನು ನಾನು ಎಂಬ ಅನಿಸಿಕೆ ಎಲ್ಲರಿಗೂ ಅದ.
ರೊಕ್ಕ ಎಲ್ಲ ಮಂದಿ ಮಾಡ್ಯಾರ, 30,000 1,000 ಎಲ್ಲ ತುಂಬ್ಕೊಂಡ್ವಿ ನಾವು.
ಈಗ ನೀನು ಇದ್ದೀಯ ಇಲ್ಲ ಅಂತ ಕೇಳಿದ್ರ ಇದಕ್ಕೇನು ಯಾವ ಶಾಸ್ತ್ರದ ಪ್ರಮಾಣ ಬೇಕಾಗಿಲ್ಲ.
ಅವ್ರು ತುಂಬಿದ ರೊಕ್ಕ ತುಂಬಾಕ ಹೋಗಾಕ ನಿಮ್ಮ ರೊಕ್ಕ ಕಿತ್ಕೊಡಾಕ ಮತ್ತ ರೊಕ್ಕ ಕಿತ್ಕೊಳ್ಲಿಕ್ಕಂದ್ರ ನಿಮ್ ಹೊಲ ಕೊಡ್ಲಿಕ್ಕೆ ನಿಮ್ದು ಹೊಲ ಲಗ್ನ ಇಟ್ಟಾರ, ಫಿಕ್ಸ್ ಮಾಡಿಬಿಟ್ಟಾರ ಅವ್ರು.
ನಾನು ಇದ್ದೀನಿ ಅಂತ ಭಾವನೆ ಅದೇ ಅದ. ಈ ನಾನು ಎನ್ನುವ ಅನಿಸಿಕೆಗೂ
ಅವ್ ಬಂದು ಬಿಟ್ಟಾರ, ಏನ್ರಿ ಹೊಲ ಮುಟ್ಸ್ಕೊಡ್ರಿ ನೀವು, ರೊಕ್ಕ ಕೊಡಲ್ರಿ ನೀವು, ಏನ್ರಿ ಕುರ್ಕೊಂತಾರ.
ಈ ನಾನು ಎನ್ನುವ ಅನಿಸಿಕೆಗೂ ಹಿಂದಿರುವ ಒಂದು ಅನುಭವ,
ಇವ್ ರೊಕ್ಕನ ಇವ್ ಹಚ್ಚಿ ಬೈತ ಬೈ ನಾನು. ನೀವು ರೊಕ್ಕ ತುಂಬಿಲ್ಲ ಮನಿ ತುಂಬಿಲ್ಲ ಅಂತಂದ್ರ ನಿಮ್ಮ ಮನಿ ಹಾಕ್ರಿ, ಮನಿ ಬಾಗ್ಲಿ ಹಾಕ್ತೀನಿ, ಬಾಗ್ಲಿ ಹಾಕಿ ಹೊಸ್ಲಿ ಮುಂದೆ ಮಕ್ಕೊಂಡ್ಬಿಡ್ತೀನಿ ನಾನು ಒಟ್ಟ.
ಆ ಅನುಭವ ಸ್ವರೂಪವನ್ನೇ ಏನ್ ಕರೀತಾರೆ? ಸಾಕ್ಷಿ ಅಂತ ಕರೀತಾರೆ. ಅದು ಯಾವ ಸ್ವರೂಪದಾಗ ಐತಿ ಅಂದ್ರೆ ಅನುಭವ ಸ್ವರೂಪ.
ನಿಮ್ಮ ಏನು ಒಳಗ ದನ ಕರ್ಮ ಒಳಗ ಮನುಷ್ಯರ ಒಳಗ ಕಿಲಿ ಹಾಕಿ ಮನೆ ಮುಂದೆ ಮುಕ್ಕೋತೀನಿ.
ಅನುಭವವೇ ಅದು ಆಗ್ಯದ, ಬೇರೆ ಯಾವ ಸ್ವರೂಪ ನಿಲ್ಲದು.
ಏನಾರ ಅಂದ್ರೆ 2 ಕೊಡ್ತೀನಿ ನಿಮ್ಮಿಂದ. ಏನ್ ಮಾಡ್ತೀರಿ ಮಾಡ್ರಿ, ರೊಕ್ಕ ತುಂಬಿ ಕೊಟ್ರ ನಮ್ ಹೊಲ ಸಿಗ್ತದ.
ಅನುಭವ ಸ್ವರೂಪವಾಗಿರುವಂತ ತತ್ವ
ನೀವು ನೀವು ರೊಕ್ಕ ಕಿತ್ಕೊಂಡ್ರ ನಮ್ಮ ಹೊಲ ಸಿಗುದಿಲ್ಲ.
ಅದನ್ನು ವಿಷಯೀಕರಿಸಿ ತಿಳಿಯಲು ಬಾರದ್ದು.
ಆರ್ತ ದನ ಕರ್ಮ ಸೈದ ಹೊಲ ಸಿಕ್ಕದ ಇದರಿಂದ ಹೊಲ ಖಾಲಿ ಬಿಡ್ತಾವ.
ಸಾಕ್ಷಾತ್. ಸಾಕ್ಷಾತ್ ಅಂದ್ರೆ ಯಾವ ಸಾಧನೆಗಳಿಂದನೂ ತಿಳಿಯಕ್ ಬರುದಿಲ್ಲ.
ಏನ್ ಮಾಡಾಕ್ರಿ?
ನೇರವಾಗಿ ಕಣ್ಣು, ಮನಸ್ಸು, ಬುದ್ಧಿ ಯಾವ್ದ್ರಿಂದ ತಿಳಿಯಕ್ ಬರುದಿಲ್ಲ.
ಮ್ಯಾನೇಜರ್ ಮತ್ತೆ ಮನಿಗೆ ಮನಿ ಮನೆ ಮನಿ ರೀ.
ಅದು ನೇರವಾಗಿರ್ತಕ್ಕಂಥ ಅನುಭವ ಸ್ವರೂಪ.
ಅವ್ರು ಅದಾರಿ ಮನೆ ರೊಕ್ಕ ಮನೆ ತುಂಬ ರೊಕ್ಕ ಕಿಲಿ ಹಾಕ್ತೀನಿ.
ಆ ಅನುಭವ ಸ್ವರೂಪವನ್ನೇ ನಾವು ಸಾಕ್ಷಿ ಅಂತ ಕರಿತೀವಿ.
ನಮ್ಮ ಮನೆ ಮುಂದೆ ಕಿಲಿ ಹಾಕಿ ಮುಕ್ಕೋತೀನಿ.
ಬಹಳ ಜನ ಮತ್ತೇನಂದ್ರೆ ಅದ್ರ ಅನುಭವ ಮಾಡ್ಕೋಬೇಕಂತ ಅಂತಿರ್ತಾರೆ.
ಯಾಕಂದ್ರ ರೊಕ್ಕ ಕೊಡ್ತೀನಿ ಅಂತ ಹೋಗೋಣ.
ಅನುಭವ ಮಾಡ್ಕೊಳ್ಳೋದಲ್ಲ, ಅದು ಸ್ವರೂಪನೇ ಅನುಭವ, ಅದು ಅನುಭವ ಸ್ವರೂಪ.
ಅವ್ರು ಹೋಗೋಣ ಅವ್ರಿಗೆ ರೊಕ್ಕ ಮಾಡ್ಬೇಕಲ್ಲ ತುಂಬಾಕ. ಅಷ್ಟು ಜೀವ ತಿನ್ನಿಂದ ಹಿಂದಾಗತಿ ಅವ್ರು ಅವ್ರ ರೊಕ್ಕ ತುಂಬಿಂದ ಅವ್ರು ಜಾಮೀನು ಕಡ್ಯಾಕ್ ಮಾಡಿ ರೊಕ್ಕ ಕಿತ್ತಿ ಒಯ್ದೇವು ಹೊಲಕ್ಕ ಕರುದಿ ಆಗ್ಬೇಕಂದ್ರ ಒದ್ದಾಡ್ದೇವ್ರಿ.
ಈ ನೋಡ್ರಿ, ಜಾಗ್ರ, ಸ್ವಪ್ನ, ಸುಸುಪ್ತಿ ಇವೆಲ್ಲದಕ್ಕೂ ಆಧಾರವಾಗಿರುವ, ಮತ್ತೆ ಇದರಿಂದ ಬೇರೆ ಆಗಿರುವ, ಎಲ್ಲದಕ್ಕೂ ಆಧಾರ ಅದೇ ಅದ, ಮತ್ತೆ ಇವುಗಳಿಂದ ಬೇರೆ ಅದ.
ಈ ಸದ್ಯ ನೀವು ಬೇರೆ ಜಮೀನ್ ಅಂದ್ರ ಅವ್ರ ರೊಕ್ಕ ತುಂಬಿಂದ ಅವ್ರದೆಲ್ಲ ಕಡ್ಯಾಕ್ ನಿಮ್ ರೊಕ್ಕ ಕೊಡ್ತಾರ ನೀವು ನೆನಪಿಟ್ಕೋರಿ.
ಈ ಬರೇ ಇರುವಿನ ಸ್ವರೂಪವೇ ನಮ್ಮ ಸಾಕ್ಷಿ ಸ್ವರೂಪ ಅಂತ ಹೇಳ್ತದೆ ಶಾಸ್ತ್ರ. ಬರೀ ಇರುವಿನ ಸ್ವರೂಪ ಅಂತ.
ನಾಳೆ ನೀವು ರೊಕ್ಕ ಕಡ್ಯಾಕ ಬ್ಯಾಂಕಿನ ಕಿತ್ಕೋಬೇಕಾದ್ರೆ ನಿಮ್ಮ ರೊಕ್ಕ ಸಾಧ್ಯ ಇಲ್ಲ. ಇಟ್ಟು ಖಾಲಿ ಅದಾವು.
ಇಲ್ಲಿ ಸಮಸ್ಯೆ ಏನಾಗೈತಿ? ಜಾಗ್ರದಲ್ಲಿ ತೋರುವಂತ ಈ ನಾನು, ನಾನು ಅಂದ್ರೆ ಇದು ಎಲ್ಲ ಸೇರ್ಕೊಂಡಿರ್ತಕ್ಕಂಥದ್ದು. ಅದು ಏನೇನು?
ಇವರು ಹೇಳಿದ
ದೇಹ, ಪ್ರಾಣ, ಇಂದ್ರಿಯ, ಮನಸ್ಸು, ಬುದ್ಧಿ, ಸುಖ, ದುಃಖ ಎಲ್ಲ ಒಟ್ಟು ಸೇರಿಸಿದ ಮುದ್ದೆಗೆ ನಾನು ಅನ್ನುತ್ತೇವೆ ನಾವು.
ಗೌರ್ಮೆಂಟ್ ಸರ್ವಿಸ್ ಮಾಡ್ರಿ ಈ ನೀನು ಮುಂದೆ ಜಮೀನ್ ಅಂದ್ರ ರೊಕ್ಕ ಬರಲ್ಲ.
ಈ ಸದ್ದ ಅನ್ನೋದು.
ಇದು ಏನು ಹಿಂಗೆ ಮಾಡ್ಬಾರ್ದು ಬಿಡ್ರಿ ಗೌರ್ಮೆಂಟ್.
ಈ ನಾನು ಅಂತಂದ್ರೆ ಎಲ್ಲ ಸೇರ್ಸ್ಕೊಂಡೆ ಅಂತೀವಲ್ಲ, ಬರೇ
ಬಿಡಲ್ಲ.
ಬಿಗಿ ಮಾಡ್ತಿಲ್ಲ ಯಾಕೆ ಮಾಡ್ತಾರಲ್ಲ.
ಭಾವನೆ ಅನಿಸಿಕೆ ಮಾಡ್ಕೊಂಡು ಅನ್ನೋದಿಲ್ಲ ನಾವು. ಇವೆಲ್ಲವನ್ನ ಸೇರ್ಸ್ಕೊಂಡು ನಾನು ಅಂತ ಅಂತೀನಿ.
ಬಿಗಿ ಬಂದ್ರ ನಾವು ಹೋಗ್ತೀವಿ ಎಲ್ಲರೂ ಹಿಂಗೆ ಇದು ಮಾಡ್ಕೊತ ಅಲ್ಲಿಟ್ಕೊತಿ ಇಲ್ಲಿಟ್ಕೊತಿ.
ಇದು ನಿಜವಾದ ನಾನು ಅಲ್ಲಿದು.
ಸಾಲ ತಗೊಂಡಿಲ್ಲ ಇವ್ರು ಮಾಡಿದ್ರು.
ಈಗ ಅಕಸ್ಮಾತ್ ಬಾಗೇವಾಡಿ ಅಂತ ಹೋಯ್ತು.
ಇದು ತೋರ್ತದ ಮತ್ತೆ ಅಡಗ್ತದ. ಜಾಗ್ರದಲ್ಲಿ ಇದು ತೋರ್ತದ, ಮತ್ತೆ ರಾತ್ರಿ ನಿದ್ದೆಯಲ್ಲಿ ಹೋಗ್ಬಿಡ್ತದ.
ಅವನೇ ಮಾಡಿದ್ರಿ ಇವ್ರದ್ದು
ಮತ್ತೆ ಕನಸಿನಲ್ಲಿ ಬೇರೆ ಇರ್ತದ.
ಈಗ ಬೇಕಾಗಬೇಕು ಈಗ
ಕನಸಿನಲ್ಲಿ ಇರುವಂತ ನಾನು ಒಂದು ಬೇರೆ ಅದ, ಜಾಗ್ರದಾಗ ಎದ್ದಾಗಿರ್ತಕ್ಕಂಥ ನಾನು ಒಂದು ಬೇರೆ ಅದ.
ಅವನೇ ರೀ, ಬಾಗೇವಾಡಿ ರೀ. ಮೊನ್ನೆ ನಮ್ಮ
ಇವು ತೋರು ಅಡಗುವಂತಾವ್.
ಯಾರಿಗೆ ಹಾಕ್ತಾನ ನನಗೆ ಗೊತ್ತಿಲ್ಲ.
ಈ ತೋರು ಅಡಗುವ ಈ ಹುಸಿ ನಾನುವಿಗೆ ಒಂದು ಆಧಾರ ಅದ, ಅದಕ್ಕೆ ತಾನು ಅಂತ ಕರೀತಾರೆ.
ಇಲ್ಲೇ ಊರಿಂದ ಲೋನ್ ಹಾಕಿಬಿಟ್ಟ. ನಂದೊಂದು ಲೋನ್ ಆತ್ರಿ.
ಮಹಾತ್ಮರು ಸಂತರು ಶರಣರು ಅದನ್ನ ಗುರುತಿಸಿದ್ರು, ಅದ್ರೊಳಗೆ ನೆಲೆ ನಿಂತ್ರು, ಅಲ್ಲಿ ನೆಲೆ ನಿಂತು ಮಾತಾಡಿದ್ರು ಅವ್ರು. ತಾನು,
ಅವ್ನು ಹಾಕೊಂಡ ಇವ್ರೊಂದು ಹಾಕಿದ್ರಿ.
ಆ ತಾನುವಿನ ನೆಲೆಯಲ್ಲಿ. ಅವಾಗ ಈ ಶಾಸ್ತ್ರದ ರಹಸ್ಯ ಅಂತ ಗೊತ್ತಾಗ್ತದ ನಮ್ಗೆ.
ಯಾರೇ
ಏನಪ್ಪಾ ಏನ್ ಹೇಳಕತ್ತದ ಶಾಸ್ತ್ರ ಅಂತ ಅವಾಗ ಗೊತ್ತಾಗ್ತದ.
ಎಲ್ಲಾರು ಮಾಡ್ಯಾರ.
ನಾವು ಹಳ್ಳಿ ಏನ್ ಮಾಡಿದ್ರಿ, ನಾವು ದೇವ್ರ
ನಾವು ಈ ನಾನುವನ್ನ ಆಧಾರವಾಗಿ ಇಟ್ಟುಕೊಂಡು ಶಾಸ್ತ್ರವನ್ನ ಕೇಳ್ತಾ ಇರೋದ್ರಿಂದ ನಮ್ಗೇನಾಗ್ತದ, ಆ ಶಾಸ್ತ್ರ ಪೂರ್ಣ ರುಚಿಸಲ್ದದು, ಅದ್ರದ್ ರಹಸ್ಯ ಗೊತ್ತಾಗೋಲಾಗ್ಯದ, ಅದ್ರ ಆನಂದ ಗೊತ್ತಾಗೋಲಾಗ್ಯದ,
ನಾವು ಅಲ್ಲಿ ಅಲ್ಲಿ ನಮ್ಮ
ಈಗ ನಿಮ್ಗೇನು
ಅದ್ರ ಗಂಭೀರತೆ ಗೊತ್ತಾಗೋಲಾಗ್ಯದ.
ಲೋನ್ ಸಿಗಲ್ಲ.
ಸುಮ್ನೆ ಮೇಲ್ಮಟ್ಟದಲ್ಲಿ ಆ ಒಂದು ಶಬ್ದದ ಜ್ಞಾನದಿಂದ ಒಂದ್ ಸ್ವಲ್ಪ ಆಗ್ತದ ಸಂತೋಷ ಮನಸ್ಸಿಗೆ, ಇದನ್ನ ತಿಳಿದೇವಿ, ಗೊತ್ತ ಮಾಡ್ಕೊಂಡೇವಿ ಅಂತ ಹೇಳಿ ಅನಿಸ್ತದ. ಆದ್ರೆ ಈ ಸಾಕ್ಷಿ ವಿಷಯವನ್ನ ತಾವು ಎಲ್ಲ ಇವತ್ತು ಚಿಂತನೆ ಮಾಡ್ತಾ ಇದ್ರಲ್ಲ, ಇದು ನಮಗೆ ಗೊತ್ತಾಯ್ತಂತಂದ್ರೆ ನಾವು ಗೆದ್ದೀವಿ ಅಂತ ಅರ್ಥ.
ಅವ್ರು ಲೋನ್ ನಮ್ಮ
ಜಾಗ್ರದಲ್ಲಿ ಮತ್ತು ಕನಸಿನಲ್ಲಿ, ನಿದ್ರೆಯಲ್ಲಿ ನೋಡಿ, ಒಂದು ಹೋತಾವು ಒಂದು ಬರ್ತಾವ ಇವೆಲ್ಲ. ಆದ್ರ ಓಸರ್ದು ಅನುಭವ ಹೇಳೋ ಅಂತ ಒಬ್ಬ ಅದಾನ, ಅವ ಇದ್ದವ ಅವ ಪ್ರತ್ಯೇಕನ ಅದಾನ ಅಂತ ಅರ್ಥ.
ಲೋನ್
ಈ ಅಷ್ಟು ಅನುಭವ ಗೊತ್ತೈತಿಲ್ಲ ನನಗೆ, ಕನಸಿಂದ ಗೊತ್ತದ, ನಿದ್ದಿದ ಗೊತ್ತದ, ಮತ್ತೆ ಜಾಗೃತ ಗೊತ್ತದ. ಈ ಮೂರು ಅನುಭವಗಳು ಗೊತ್ತ ಮಾಡ್ಕೊಳ್ಳೋ ಒಬ್ಬ ಇರ್ಬೇಕಲ್ಲ ಅಂತ. ಈ ನೋಡ್ರಿ ಅಲ್ಲಿ ಅದ್ರದ್ದು ಈ ಅನುಭವ, ಜಾಗೃತ ಅನುಭವ, ಜಾಗೃತ ನಾನು ತೋರ್ದಾಗನು ನಾನು ಅದೀನಿ, ಅದು ಇಲ್ಲದಾಗನು ಅದ್ರ ಅಭಾವವನ್ನು ನಾನು ಗುರುತಿಸ್ತೇನೆ.
ಈಗ ಜಾಮೀನಾಗ ಏನಲ್ಲ ಚಂದು ಬ್ಯಾಂಕ್ ಕೊಡ್ತಾರ ಅವಾಗ ಅದೇ ಬ್ಯಾಂಕ್ನಾಗ.
ನೋಡ್ರಿ, ಈಗ ನಿದ್ದೆ ಒಳಗೆ ಏನೊಂದು ಇದ್ದಿದಿಲ್ಲ ಅಂತ, ಏನೊಂದು ಇದ್ದಿದಿಲ್ಲ ಅಂದ್ರೆ ಈ ಜಾಗೃತ ನಾನು ಇದ್ದಿದಿಲ್ಲ ಅಂತ ಅಲ್ಲಿ ಏನೊಂದು ಇದ್ದಿದ್ ಅದು ಇಲ್ಲಾರ್ದನ್ನು ಗುರುತಿಸ್ತೀನಿ. ಆಮೇಲೆ ಎದ್ದ ಮೇಲೆ ಅದು ಇದ್ದಿದ್ದನ್ನು ಗುರುತಿಸ್ತೀನಿ, ಇದ್ದಾಗನು ಅದನ್ನ ತಿಳಿತೀನಿ. ನಾನು ಹಿಂಗದೀನಿ, ನಾನು ಹಿಂಗದೀನಿ ಅಂದ್ರೆ ನನ್ನನ್ನು ವಿಷಯಕರ್ಷ ಹೇಳಕತ್ತೀನಿ. ಅಲ್ಲಿ ಸ್ವಲ್ಪ ಗಮನಿಸ್ಬೇಕು ಆ ಮಾತನ್ನ. ಏ ನಾ ಅಂತವಲ್ಲ, ಅಂತವಲ್ಲ ಅಂದ್ರ ನೀ ಎಂತವ, ಮತ್ ನಿನ್ನ ನೀನ್ ತಿಳಿದು ಹೇಳಕತ್ತಿ ಅಂತ. ಅಂದ್ರೆ ನಿನ್ನ ನೀನ್ ತಿಳಿದು ಹೇಳಕತ್ತಿ ಅಂದ್ರೆ ನೀ ಒಬ್ಬ ಬ್ಯಾರೆನೇ ಅದಿ, ಇದು ನಾನು ಅನ್ನೋದೊಂದು ಬ್ಯಾರೆನೇ ಅದ.
ಅದಕ್ಕ ತನ್ನನ್ನು ತಾನೇ ವಿಷಯೀಕರಿಸ್ಕೊಂಡು ಮಾತಾಡ್ತಾನ ಕೆಲವೊಂದ್ ಸಂದರ್ಭದಲ್ಲಿ. ನಾನ್ ಅಂತವಲ್ಲ, ಮತ್ತೆ ಎಂತವಪ್ಪ ನೀನು, ಹೆಂಗ್ ತಿಳಿದಿ ನೀನು, ನೀನ್ ಇಂಥವಲ್ಲ ಅಂತ ಹೆಂಗ್ ತಿಳಿದಿ? ಆ ನಾನು ಅನ್ನು ತಿಳಿಯುವಂತ ಒಬ್ಬ ಬ್ಯಾರೆ ಅದಾನ, ಆದ್ರ ನಾನ್ ಇಂಥವ ಅಲ್ಲ ಅಂತ ಹೇಳೋ ಹೊತ್ನ್ಯಾಗ ಆ ತೋರಿಕೆಯ ನಾನು ಜೊತೆಗೆ ಕೂಡ್ಕೊಂಡ್ ಹೇಳಕತ್ತಾನ. ಅದಕ್ ಸಾಕ್ಷಿಯಾಗಿರ್ತಕ್ಕಂಥ ಸ್ವರೂಪ ನಂದದ. ಆ ತೋರಿಕೆಯ ನಾನ್ ಜೊತೆಗೆ ಕೂಡ್ಕೊಂಡು ಇದ ನಾನ ಅಂತ ತಿಳ್ಕೊಂಡು ನಾನ್ ಅಂತವ ಅಲ್ಲ ಅಂತ ನೀವು.
ನೀರು ಹಚ್ಚಿ ಹಚ್ಚಿ ನೀರು ಹಚ್ಚಿ ತುಂಬ್ಕೊಂಡು ನಾನು ನೀರು ಕಾದ ಬಿಡೋದು.
ಇಲ್ಲಿ ನಾವು ಗುರುತಿಸ್ಬೇಕಾಗಿದ್ದೇನಂದ್ರ, ಈ ನಾನು ಅನ್ನೋ ವಿಷಯಕರಿಸಿ ಅದನ್ನೂ ವಿಷಯ ಅದನ್ನು ಎದುರಿಟ್ಟು ಅರಿತಾನವ, ಅದನ್ನೂ ಎದುರಿಟ್ಟು ಅರಿತೀನಿ ನಾನು.
ನೀರು ತುಂಬ್ಕೊಂಬರ್ಲಿ ಹೋಗಿ ನಾನು. ಹಚ್ಚಿ ನೀರು ಹಚ್ಚಿ ನೀರು.
ಅದಕ್ಕೆ ಶಾಸ್ತ್ರದಲ್ಲಿ ಏನಂದ್ರ ಅದಕ್ಕ ತಾನು ಅಂದ್ರು. ತನ್ನ ತಾನ ಅರಿತ ಬೇರಕ್ಕೆ ಇನ್ನೇನ್ ಇನ್ನೇನ್ ಅಂತ ಕಡ್ಕೊಳಕ್ ಮಲಯಾಳಂ ಶರಣರು ಅಂದ್ರು. ತನ್ನ ತಾನ ಅರಿತಬೇಕ, ನಾನು ಇಂಥವದೀನಿ, ಸಾಕ್ಷಿ ಸ್ವರೂಪ ಅದೀನಿ. ಅದಕ್ಕೆ ಈ ಸಾಕ್ಷಿ ಸ್ವರೂಪ ಹೆಂಗದ, ಇದನ್ನ ಏನ್ ತಿಳಿಲಕ್ ಬರ್ತದೇನು? ಯತ ಸಾಕ್ಷಾತ್ ಅಪರೋಕ್ಷಾತ್ ಬ್ರಹ್ಮಯ ಆತ್ಮ ಸರ್ವಾಂತರ ಅಂತ ಹೇಳ್ತೈತಿ. ಯಾವ ತತ್ವವು ಸಾಕ್ಷಾತ್ ಆಗಿದ್ದು ಅಪರೋಕ್ಷವಾಗಿರುವ ಬ್ರಹ್ಮವೋ, ಯಾವುದು ಎಲ್ಲಕ್ಕೂ ಒಳಗಿರುವ ಎಲ್ಲರ ಆತ್ಮನೋ ಆ ತತ್ವವನ್ನು ನನಗೆ ತೋರಿಸು ಎಂದು ಉಶಸ್ತ ಚಾಕ್ರಾಯಣು ಯಾಜ್ಞವಲ್ಕ್ಯರನ್ನು ಕೇಳಿದ್ದಾನೆ. ಇದು ಈ ಮಂತ್ರದ ಸಂದರ್ಭ. ಇಲ್ಲಿ ಸಾಕ್ಷಾತ್ ಎಂದರೆ ಕಣ್ಣು, ಮನಸ್ಸು, ಬುದ್ಧಿ ಯಾವುದೇ ಸಾಧನಗಳಿಗೆ ವಿಷಯ ಆಗುವುದಿಲ್ಲ ಅಂತ ಅರ್ಥ. ತಾವೆಲ್ಲರೂ ಒಂದ್ ಸ್ಪಷ್ಟ ಮಾಡ್ಕೋ, ಕಣ್ಣಿನಿಂದನೂ ಬರಲ್ಲ, ಮನಸ್ಸಿನಿಂದೂ ಬರಲ್ಲ, ಬುದ್ಧಿಯಿಂದ ಬರಲ್ಲ, ಆ ಸಾಕ್ಷಾತ್ ಅನುಭವದಿಂದ ಬರಲ್ಲ.
ಬಿಸಿಲು.
ಆದ್ರೆ ನಿಮ್ಮ ಒಂದ್ ಸಮಸ್ಯೆ ಬರ್ತದ. ಭಗವದ್ಗೀತೆ ಹೇಳ್ರಿ ಹೇಳ್ಯಾರಲ್ಲ, ಮತ್ತೆ ಅತೀಂದ್ರಿಯಂ ಬುದ್ಧಿಗ್ರಾಹ್ಯಂ ಅಂತ ಹೇಳ್ಯಾರ ಭಗವದ್ಗೀತೆ.
ಇದು
ಅತೀಂದ್ರಿಯ ಅದರ ಬುದ್ಧಿಗೆ ಗ್ರಾಹ್ಯ ಅಂತ ಹೇಳ್ತದ ಶಾಸ್ತ್ರ. ಈ ಮಾತಿನ ಅರ್ಥ ಏನು? ಮತ್ ಇಲ್ಲಿ ಏನ್ ಹೇಳ್ತದ? ಯಾವ್ದಕ್ಕೂ ವಿಷಯ, ಕಣ್ಣು, ಮನಸ್ಸು, ಬುದ್ಧಿ ಇದಕ್ಕೆ ವಿಷಯ ಆಗಂಗಿಲ್ಲ ಅಂತ ಹೇಳ್ತದ. ಮತ್ ಏನ್ ಅರ್ಥ ಇದ್ರದ್ದು? ಯಾರಾದ್ರೂ ತಮ್ಮ ಅಭಿಪ್ರಾಯ ಹೇಳ್ತೀರೇನು?